Hello guys, ನಮಸ್ತೆ, welcome back to my channel. ಇವತ್ತು ಸಿಂಪಲ್ ಆಗಿ ಈಸಿಯಾದ ಟೇಸ್ಟಿಯಾದ ಒಂದು ಸ್ವೀಟ್ ಪೊಂಗಲ್ನ ಮಾಡಿ ತೋರಿಸ್ತಾ ಇದ್ದೀವಿ. ಅದಕ್ಕೆ ನಾವು ಕಪ್ಪಕ್ಕಿನ ತೊಗೊಂಡಿದ್ದೀವಿ. ಕಪ್ಪಕ್ಕಿನ ಇಲ್ಲ ಅಂದರೂ ಹೆಚ್ಚು ಕಮ್ಮಿ 8ರಿಂದ 9 ಗಂಟೆ ನೆನೆಸ್ಕೋಬೇಕು ಗೈಸ್, ತುಂಬ ಗಟ್ಟಿ ಇರುತ್ತೆ. ಒಂದು ಕಪ್ ತೆಂಗಿನಕಾಯಿ ತುರಿ, ಒಂದು ಕಪ್ ಬೆಲ್ಲ ಹಾಗೂ ಡ್ರೈ ಫ್ರೂಟ್ಸ್. ಇದನ್ನು ಹೆಚ್ಚು ಕಮ್ಮಿ 12 ವಿಷಲ್ ಬರೋವರೆಗೂ ಬೇಯಿಸ್ಕೋಬೇಕಾಗತ್ತೆ. ಒಂದು ಕಪ್ಗೆ 4ರಿಂದ 5 ಕಪ್ನಷ್ಟು ನೀರು ಹಾಕೋಬೇಕಾಗತ್ತೆ ಪೊಂಗಲ್, ಈ ಥರ ಪೊಂಗಲ್ ಕನ್ಸಿಸ್ಟೆನ್ಸಿ ಬರೋದಕ್ಕೆ. ಸೊ ಸ್ವಲ್ಪ ದೊಡ್ಡ ಕುಕ್ಕರ್ನ ತಗೊಳ್ಳಿ. ಈಗ ಇದಕ್ಕೆ ಒಂದು ಕಪ್ನಷ್ಟು ಬೆಲ್ಲ ಹಾಕೋಣ. ಬೆಲ್ಲ ಹಾಕಿ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ಅದರಲ್ಲೇ ಕರಗುತ್ತೆ ಗೈಸ್. ಅದು ಕರಗಿ ಅದು ತಿಕ್ಕ ಕನ್ಸಿಸ್ಟೆನ್ಸಿ ಬರುತ್ತಲ್ಲ, ಅದ್ರ ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಸೊ ನೀರೆಲ್ಲ ಆ್ಯಡ್ ಮಾಡಿಬಿಡಿ. ಈಗ ಬೆಲ್ಲ ಕರಗ್ತಾ ಇದೆ. ಹಾಗೆ ಒಂದು ಅರ್ಧ ಕಪ್ನಷ್ಟು ತೆಂಗಿನಕಾಯಿ ತುರಿನ ತಗೋತಾ ಇದ್ದೀವಿ. ನಿಮ್ಗೆ ಇಷ್ಟ ಇದ್ದರೆ ಪೂರ್ತಿಯಾಗಿ ಹಾಕ್ಕೋಬೋದು, ನಾವು ಅರ್ಧದಷ್ಟು ತೊಗೊಂಡಿದ್ದೀವಿ. ಕಪ್ಪಕ್ಕಿ ರಿಚ್ ಇನ್ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತ ಹೇಳ್ತಾರೆ. ಹಾಗೂ ಫೈಬರ್, ಪ್ರೋಟೀನ್, ಮಿನರಲ್ಸ್ ನಮ್ಮ ದೇಹಕ್ಕೆ ಬೇಕಾದಂಥ ನ್ಯೂಟ್ರಿಯೆಂಟ್ಸ್ನ ಕೊಡುತ್ತೆ. ಕಪ್ಪಕ್ಕಿನ ತಿನ್ನೋದ್ರಿಂದ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ, ಹಾಗೆ ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ಸಪೋರ್ಟ್ ಮಾಡುತ್ತೆ. ನೀವು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನ್ನೋರು ಕಪ್ಪಕ್ಕಿನ ಅನ್ನ ಮಾಡಿಕೊಂಡು ನೀವು ತಿನ್ಬೋದು. ಆ್ಯಕ್ಚುಲಿ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅಫೋರ್ಡ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನೀವು ಅದಕ್ಕೆ ಆಲ್ಟರ್ನೇಟಾಗಿ ಬಾಯ್ಲ್ಡ್ ರೈಸ್ನ ತಿನ್ಬೋದು, ಕುಚ್ಚಲಕ್ಕಿ ಬ್ರೌನ್ ರೈಸ್ ಅಂತ ಏನು ಹೇಳ್ತೀವಲ್ಲ ಅದನ್ನು. ಸೊ ಇಲ್ಲಿ ಪೊಂಗಲ್ ರೆಡಿ ಆಗಿದೆ. ಈಗ ಒಂದು ಚಿಟಿಕೆಯಷ್ಟು ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದಾರೆ. ಹಾಗೆ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ ಗೈಸ್, ನೀವು ಖಂಡಿತ ಇಷ್ಟ ಆಗುತ್ತೆ. ಅಯ್ಯಪ್ಪನ ಪ್ರಸಾದ ಸಿಗುತ್ತಲ್ಲ ಅದೇ ಥರ ಟೇಸ್ಟ್ ಇರುತ್ತೆ, ಬಟ್ ಅದು ಬೇರೆ ಇದು ಬೇರೆ. ಕಪ್ಪಾಕಿ ಏನಪ್ಪ ಇದು ವಿಯರ್ಡ್ ಆಗಿದೆ, ತಿನ್ನಬೇಕು ಅಂತ ಅನ್ಸಲ್ಲ ನೋಡಿದ್ರೆ ಅಂತ ಅನಿಸಿದ್ರೆ ಈ ಥರ ಸ್ವೀಟ್ ಮಾಡ್ಕೊಂಡು ತಿನ್ನಿ, ಖಂಡಿತ ತುಂಬ ಇಷ್ಟ ಆಗುತ್ತೆ. ಡೈಲಿ ತಿನ್ನೋಕ್ಕಾಗಲಿಲ್ಲ ಅಂದರೂ ಅಪರೂಪಕ್ಕೆ ಈ ಥರ ಮಾಡ್ಕೊಂಡು ತಿಂದರೆ ನಮ್ಮ ದೇಹಕ್ಕೆ ಬೇಕಾದಷ್ಟು ಫೈಬರ್, ಐರನ್ ಎಲ್ಲನೂ ಸಿಗುತ್ತೆ. ಹಾಗೆ ಈ ರೀತಿ ಡ್ರೈ ಫ್ರೂಟ್ಸಿಂದ ಅಲಂಕಾರ ಮಾಡಿ ಮಮ್ಮಿ ಸರ್ವ್ ಮಾಡ್ತಿದ್ದಾರೆ. ನಿಮ್ಗೆ ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thanks for watching. Love you all. Bye bye.